ರೈತರ ನಿದ್ದೆಗೆಡಿಸಿದ ದಾಳಿಂಬೆ ಕಳ್ಳರು ಸೆರೆ, ಕೃಷಿಕರ ನೆಮ್ಮದಿ ಮರಳಿ ಬಂತು. ದೊಡ್ಡಬಳ್ಳಾಪುರ ತಾಲೂಕಿನ ಆರೂರು ಗ್ರಾಮದಲ್ಲಿ ದಾಳಿಂಬೆ ತೋಟದಲ್ಲಿ ಟನ್ಗಟ್ಟಲೆ ಕಳವು ಮಾಡುತ್ತಿದ್ದ ಕಳ್ಳರನ್ನ ಹಿಡಿಯುವಲ್ಲಿ ರೈತರು ಯಶಸ್ವಿಯಾಗಿದ್ದಾರೆ. ಕಳೆದೊಂದು ವಾರದಿಂದ ರೈತರ ನಿದ್ದೆಗೆಡಿಸಿದ ಕಳ್ಳರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಇದರಿಂದಾಗಿ ಕಷ್ಟಪಟ್ಟು ಬೆಳೆದ ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದ ರೈತರು ಕೊನೆಗೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಆರೂರು ಗ್ರಾಮದ ಹೆದ್ದಾರಿಗೆ ಹೊಂದಿಕೊಂಡಿರುವ ಚಿನ್ನ ಕೃಷ್ಣಪ್ಪ ಎಂಬ ರೈತರ ರೈತರು ತಮ್ಮ ತೋಟದಲ್ಲಿ ದಾಳಿಂಬೆಯನ್ನ ಬೆಳೆದಿದ್ದಾರೆ. ಸುಮಾರು ಎರಡೂವರೆ ಟನ್ ದಾಳಿಂಬೆ ಕಳುವಾಗಿದ್ದರಿಂದ ಚಿಂತಾಕ್ರಾಂತರಾಗಿದ್ದರು. ದಿನೇ ದಿನೇ ತೋಟದಲ್ಲಿ ದಾಳಿಂಬೆಗಳು ಮಾಯವಾಗುತ್ತಿದ್ದನ್ನು ಕಂಡು ರಾತ್ರಿ ಇಡೀ ಕಾವಲು ಕಾಯಲು ನಿರ್ಧರಿಸಿದರು. ರಾತ್ರಿ ವೇಳೆ ತೋಟಕ್ಕೆ ನುಗ್ಗಿದ ಕಳ್ಳರು ದಾಳಿಂಬೆಗಳನ್ನ ಕದಿಯುತ್ತಿದ್ದಾಗ ರೈತರು ಅವರನ್ನ ಹಿಡಿದಿದ್ದಾರೆ. ಕಳ್ಳತನದಲ್ಲಿ ಭಾಗಿಯಾಗಿದ್ದ ಮೂವರ ಪೈಕಿ ದೊಡ್ಡಬಳ್ಳಾಪುರದ ಶಿವು ಎಂಬಾತನನ್ನ ಸ್ಥಳೀಯರು ಹಿಡಿದಿದ್ದಾರೆ. ಈತನ ಜೊತೆಗಿದ್ದ ಆದಿಯಪ್ಪ ಮತ್ತು ರವಿ ಎಂಬುವವರು ಪರಾರಿಯಾಗಿದ್ದಾರೆ. ಹಿಡಿದ ಶಿವು ತಾನು ಗಾರೆ ಕೆಲಸ ಮಾಡುವುದಾಗಿಯೂ ಇಲ್ಲಿನ ಸ್ನೇಹಿತರೊಂದಿಗೆ ಸೇರಿ ಕಳ್ಳತನ ಮಾಡುತ್ತಿದ್ದೇನೆಂದು ಹೇಳಿಕೊಂಡಿದ್ದಾನೆ. ಕದ್ದ ಮಾಲನ್ನು ತಾವು ಮಾತ್ರ ಕದ್ದ ಮಾಲನ್ನು ತಾವು ಮಾತ್ರ ಬಳಸಿದ್ದೇವೆ, ನನಗೇನು ಸಿಗುತ್ತಿಲ್ಲ ಎಂದು ಶಿವು ಹೇಳಿದ್ದಾನೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ರೈತ, ಈ ವರ್ಷ ಉತ್ತಮ ಫಸಲು ಬಂದಿತ್ತು, ಹತ್ತು ಲಕ್ಷ ರೂಪಾಯಿ ಲಾಭದ ನಿರೀಕ್ಷೆಯಲ್ಲಿದ್ದೆ, ಆದರೆ ಕಳ್ಳತನದಿಂದಾಗಿ ಸುಮಾರು ಮೂರು ಲಕ್ಷ ರೂಪಾಯಿ ನಷ್ಟವಾಗಿದೆ. ಕಳ್ಳರಿಗೆ ತಕ್ಕ ಶಿಕ್ಷೆ ನೀಡಬೇಕೆಂದು ಅವರು ಒತ್ತಾಯಿಸಿದರು. ಪರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಕಳ್ಳತನದ ಬಗ್ಗೆ ತನಿಖೆ ಕೈಗೊಂಡಿದ್ದಾರೆ. ತಪ್ಪಿತಸ್ಥರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಪೊಲೀಸರು ತಿಳಿಸಿದ್ದಾರೆ.
ನಿನ್ನ ಹೆಸರು?
ಶಿವಣ್ಣ.
ಹಾಂ, ಜೋರಲ್ಲಿ ಹೇಳು.
ಪೇಪರ್ ಅವರು. ಶಿವು.
ಹಾಂ, ಯಾವೂರು?
ಅಣ್ಣ, ಒಂದು ದೊಡ್ಡಬಳ್ಳಾಪುರ ಅಣ್ಣ.
ಹಾಂ, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ಅಂತ.
ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿ?
ದೊಡ್ಡಬಳ್ಳಾಪುರದ ಹತ್ರ ಮೇಡಳ್ಳಿ ಅಂತ.
ಹಾಂ, ಮೇಡಳ್ಳಿ.
ಮೇಡಳ್ಳಿ.
ಅವ್ನು ಮಾಡಿಸ್ತಾ ಇರೋದು ಯಾರ ಕೇಳು.
ಮಾಡಿ ಇಲ್ಲಿಗೆ ಬಂದಿದ್ದು ಯಾರ್ಯಾರು ಬಂದಿದ್ರೆ?
ನಾನು ನನ್ನ ಬಾಯಂ ತಗೊಂಡ್ ಬಂದಿದ್ದೆ ಸರ್.
ಹಾಂ
ನಾನು ನಾನು ಮಿಸ್ಸಸ್ ಬ್ಯಾಲೆನ್ಸ್ ಬಂದಿದ್ದೆ.
ಹಾಂ,
ನಾನು ಬಂದು ಹದಿನೈದು ದಿವಸ ಆಯ್ತು, ಹದಿನೈದು ಇಪ್ಪತ್ತು ದಿವಸ ಆಯ್ತು.
ಎಲ್ಲಿದೆಯಾ ಇಲ್ಲಿ?
ಮಂಡಿಗೆ ಜಿಗನಹಳ್ಳಿ.
ಜಿಗನಹಳ್ಳಿಯಲ್ಲಿ ನಿಮ್ಮ ಮಿಸಸ್ಗೆ ಬಾಣಂತಿ ಇದೆ, ಅದಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಬಂದೆ. ಇನ್ಯಾರು ಬಂದಿದ್ರು ನಿನ್ನ ಜೊತೆ?
ರವಿ ಅಂತ ಸರ್.
ಹಾಂ, ರವಿನಾ ರವಿಚಂದ್ರನ?
ರವಿ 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 ಜಿಗನಹಳ್ಳಿ.
ಹಾಂ, ಏನು ಇನ್ಯಾರು?
ಸರ್, ನಾನು ಯಾರು ಬರಲ್ಲ. ನಾನು ನನ್ನೇ ಒಂದೇ ಸರ್ ನಾನು ಬಂದಿದ್ದು. ನಾನು ಅಲ್ಲಿ
ಏ ಕರೆಕ್ಟ್.
ಅಲ್ಲ, ಯಾರು ಬಂದಿದ್ದು ಜೊತೆ ಇಲ್ಲ ಅದನ್ನ ಹೇಳು ನೀನು.
ರವಿ ರವಿ ಅಣ್ಣ.
ಹಾಂ, ರವಿ.
ಆದಪ್ಪನ.
ಯಾವ ಊರು ಆತಂದು?
ಜಿಗಣ್ಣಲ್ಲಿ.
ಜಿಗಾನಲ್ಲಿ. ಅವ್ರ ತಂದೆ ಹೆಸರು?
ಆಂಜನೇಯ, ಇದು ವೆಂಕಟಣ್ಣಪ್ಪ.
ವೆಂಕಟರಮಣಪ್ಪ. ಏನಾಗ್ಬೇಕು ರವಿ?
ತಂಗಿ ಗಂಡ.
ಹಾಂ, ತಂಗಿ ಗಂಡ.
ತಂಗಿ ಗಂಡ.
ಎಷ್ಟು ಈ ಥರ ಎಷ್ಟು ಎಲ್ಲೆಲ್ಲಿ ಮಾಡಿದ್ದೀರಿ, ಎಷ್ಟು ಕಡೆ ಮಾಡಿದ್ದೀರಿ?
ನನಗೆ ಗೊತ್ತಿಲ್ಲ ಸರ್.
ಎಲ್ಲೆಲ್ಲಿ ಮಾಡಿದ್ಯಾ? ನಿಜ ಹೇಳಿದ್ರೆ ಇಲ್ಲಿಂದ ಬಿಟ್ಟು ಕಳಿಸ್ತಾರೆ.
ಸರ್, ನನಗೆ ಅಲ್ಲಿ ಎಲ್ಲಿ ಮಾಡೋ ಗೊತ್ತಿಲ್ಲ. ಅವರೇ ಸರ್ ಬರೋದು, ನಾನು ಬರಲ್ಲ ಸರ್. ನಾನು ಗಾರೆ ಕೆಲಸ, ತೋಟ ಕೆಲಸ ಮಾಡೋಣ ಸರ್ ನಾನು.
ಹ್ಞೂ, ಗಾರೆ ಕೆಲಸ ತೋಟದ ಕೆಲಸ ಮಾಡೋನು ನೀನು ಮಾನ ಮರ್ಯಾದೆ ಇಲ್ದಿರ ಇಂಥ ಅಲ್ಕ ಕೆಲಸ ಮಾಡ್ತೀಯಲ್ಲ, ಆ ಬೆಳೆದಿರೋ ರೈತನ ಏನಾಗಬೇಕು ಹೇಳು?
ಸರ್, ನಾನು ಮುಟ್ಟಿಲ್ಲ ಸರ್.
ಅಲ್ಲ, ಇವಾಗ ನೀನು ಮಾಡಿರೋ ಸರಿ ಇದೆಯಾ?
ಸರ್, ನಾನು ಮಾಡಿಲ್ಲ ಸರ್, ಅವ್ರು ಹೋಗ್ಯಾರ ಸರ್.
ನೀನು ಮಾಡಿಲ್ಲ ಅಂತಂದರೆ ಮತ್ತೆ ನಿನ್ನ ಯಾಕೆ ಹಿಡ್ಕೊಂಬಂದ್ರು? ನೀನು ಯಾಕೆ ಸಿಗಾಕೊಂಡೆ?
ಜೊತೆ ಬಂದಿದ್ದೆ ಅಷ್ಟೇ ಸರ್ ನಾನು.
ಅವ್ರ ಜೊತೆಗೆ ಬಂದರು ತಪ್ಪೇ ತಾನೆ.
ಏ, ಇನ್ನೊಬ್ರ ಹೆಸರು ಹೇಳಿದ್ರಲ್ಲಪ್ಪ, ಅದು ಯಾರು ಯಾರು?
ಅವನ್ಯಾರು ಇನ್ನೊಬ್ಬ?
ಆದಪ್ಪ.
ಆದಪ್ಪ ಇಲ್ಲಿ ಎಲ್ಲನವನು?
ಇದೇ ಊರೇ ಸರ್.
ಅವನೇನಾಗಬೇಕು?
ಏನಾಗಲ್ಲ ಸರ್.
ಅವರಪ್ಪ ಹೆಸರು?
ಗೊತ್ತಿಲ್ಲ ಸರ್.
ಏಯ್, ಅವಾಗಲೇ ಹೇಳ್ದೆ ಏನು?
ಅವ್ರ ಅಪ್ಪನ ಹೆಸರು ಗೊತ್ತಿಲ್ಲ ಸರ್. ಆ ನಾನು ಆದಿನ ಇವು ಇವರು ವೆಂಕಟಣ್ಣಪ್ಪನು.
ವೆಂಕಟರಮಣಪ್ಪ ಆದ್ಯಪ್ಪನ ಹೇಳಲ್ಲೇ.
ಆದಪ್ಪನವ್ರ ಅಪ್ಪನ ಹೆಸರು ಗೊತ್ತಿಲ್ಲ ಸರ್.
ವೆಂಕಟರಮಣಪ್ಪ, ರವಿ ಒಳ್ಳಪ್ಪಡು ವೆಂಕಟರಮಣಪ್ಪ.
ವೆಂಕಟರಮಣಪ್ಪ. ನಿಮಿಷ, ಹೆಸರು ಹೇಳಿ ಇವಾಗ.
ಚನ್ನಕೃಷ್ಣ ಅಂತ ನಮ್ಮ ಹೆಸರು, ಅರೂರು ಗ್ರಾಮ.
ಹ್ಞೂ,
ನಮ್ಮ ದಾಳಿಂಬೆ ತೋಟ ಒಂದಿತ್ತು, ಎಂಟ್ನೂರು ಗಿಡ ಇತ್ತು. ಇವು ಒಂದು ವಾರದ ವಾರದಿಂದ ಸರಿಸುಮಾರು ಒಂದು ಎರಡು ಎರಡೂವರೆ ಟನ್ನು ಪ್ರತಿದಿನ, ಐನೂರಿಂದ ಆರುನೂರು ಕೆ ಜಿ ಪ್ರತಿದಿನ. ಈ ಹುಡುಗ ಮತ್ತೆ ರವಿಚಂದ್ರ, ಆದ್ಯಪ್ಪನವರು ಮೂವರು ಪ್ರತಿದಿನನೂ ರಾತ್ರಿ ಹನ್ನೆರಡು ಒಂದರಿಂದ ಒಂದು ಸಮಯದಲ್ಲಿ ಪ್ರತಿದಿನ ಬಂದು ಒಂದು ಸುಮಾರು ಎರಡು ಎರಡೂವರೆ ಟನ್ ಕಳ್ತನ ಮಾಡಿದ್ದಾರೆ ಸರ್. ಅದೇ ಥರ ರಾತ್ರಿ ಬಂದು ಇದು ಮಾಡಿದಾಗ ರಾತ್ರಿ ಒಂದು ಗಂಟೆಯಲ್ಲಿ ಸಿಕ್ಬಿದ್ದಿದ್ದಾರೆ ಸರ್ ಇವರು.
ಯಾಕೆ ನೀವು ಕಾವಲು ಕಾಯ್ತಾ ಇದ್ದಿಲ್ವಾ?
ಇದೀವಿ ಸರ್, ನೈಟೆಲ್ಲ ಇರ್ತೀವಿ. ನಿದ್ದೆ ನಿದ್ದೆ ನಮ್ಮ ಕಣ್ ತಪ್ಪಿಸಿ ಬರ್ತಾ ಇದ್ದಾರೆ ಸರ್.
ಯಾವ ಸಲ, ಪ್ರತಿ ಸಲ ಆಗ್ತಾ ಇದೆಯಾ ಇಲ್ಲ ಇದೇ ಸಲನಾ ಮೊದಲು?
ಒಂದು ಹದಿನೈದು ದಿವಸದಿಂದ ಹದಿನೈದು ದಿವಸದಿಂದ ಇದೇ ಥರ.
ಅಲ್ಲ ಅಲ್ಲ, ನೀವು ಬೆಳೆ ಇಡೋದಕ್ಕೆ ಶುರು ಮಾಡಿದಾಗಿಂದ ಪ್ರತಿ ಸಲ ಆಗಿದೆಯಾ ಇದೇ ಸಲನಾ?
ಮೊನ್ನೆ ವರ್ಷ ಏನಾಗಿರ್ಲಿಲ್ಲ ಸರ್, ಈ ವರ್ಷನೇ ಜಾಸ್ತಿ ಇದೆ ವಿಪರೀತ.
ಹಾಂ, ಇಂಥವ್ರು ಹೇಗೆ ಏನು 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 ಹೇಳ್ತೀರ ಅವ್ರ ಬಗ್ಗೆ?
ಹ್ಮ್ ಕಾನೂನು ಪ್ರಕಾರ ಏನ್ ಕ್ರಮ ಬೇಕು ಅದು ಆ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ತಿಳಿಸ್ತೀವಿ ಸರ್.
ಇವಾಗ ಕತ್ಕೊಂಡೋಗಿರೋದು ಅಷ್ಟು ಮಾಲು.
ಸರ್, ಕದ್ಕೊಂಡು ಸುಮಾರು ಒಂದು ಮೂರುವರೆ ನಾಲ್ಕು ವರ್ಷ ಆಗ ಮೂರು ಮೂರಿಂದ ನಾಲ್ಕು ಲಕ್ಷ ಹೋಗಿದೆ. ಅದು ರಿಕವರ್ ಮಾಡ್ಬೇಕು ಅಂತ ಕೇಳ್ಕೊಂತೀವಿ.
ನಾನು ಹೇಳ್ದಂಗೆ ಹೇಳು, ನಾನು ಹೇಳಿ ಬಿಡಿಸ್ತೀನಿ. ನೀನ್ ಎಲ್ಲಾರನು ಕ್ಲೀನಾಗಿ ಯಾರ್ಯಾರು ಬಂದಿದ್ರು ಅಂತ.
ಮಾತಾಡೋದು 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 ಗುರು.
ಏಯ್.